ನಮಸ್ಕಾರ ಸ್ನೇಹಿತರೆ. ಆ ಒಂದು ವಿಷಯ ತುಂಬಾ ಜನ ಪೇರೆಂಟ್ಸ್ ಯಾವಾಗ್ಲೂ ಹೇಳ್ತಾ ಇರ್ತಾರೆ, ಮನೆಯಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತೆ ಕೇಳೋದಿಲ್ಲ ಅಂತ. ಏನ್ ಕೆಲ್ಸನೂ ಮಾಡಲ್ಲ, ಏನ್ ಹೇಳಿದ್ರು ಕೇಳಲ್ಲ, ನಾವು ಮಾಡಿದ್ದಕ್ಕೆ ಹೇಳಿದ್ದಕ್ಕೆ ವಿರುದ್ಧವಾಗಿ ಮಾಡ್ತಾ ಇರ್ತಾರೆ ಅಂತ. ಅದಕ್ಕೆ ಒಂದು ಸಣ್ಣ ವಿಡಿಯೋ ಏನಂತಂದ್ರೆ, ನಾವು ಸಾಮಾನ್ಯ ಈ ಡಿಸಿಪ್ಲಿನ್ ಮಾಡಕ್ ಹೋಗ್ತೀವಲ್ಲ ಮನೆಯಲ್ಲೋ ಕ್ಲಾಸ್ ರೂಮ್ನಲ್ಲೋ, ಎರಡ್ ತರ ಡಿಸಿಪ್ಲಿನ್ ಇರುತ್ತೆ. ಒಂದು ಪಾಸಿಟಿವ್ ಡಿಸಿಪ್ಲಿನ್ ಅಂತ, ಇನ್ನೊಂದು ನೆಗೆಟಿವ್ ಡಿಸಿಪ್ಲಿನಿಂಗ್ ಅಂತ. ಆ ನೆಗೆಟಿವ್ ಡಿಸಿಪ್ಲಿನಿಂಗ್ ಏನ್ ಹೇಳುತ್ತೆ ಅಂತಂದ್ರೆ, ಮಕ್ಕಳು ಏನಾದ್ರೂ ತಪ್ಪು ಮಾಡಿದಾಗ ಅದನ್ನ ಗಮನಿಸಿ ಅವ್ರಿಗೆ ಶಿಕ್ಷೆ ಕೊಡಿ, ಬೈಯೋದೋ ಶಿಕ್ಷೆ ಕೊಡೋದೋ ಏನಾದ್ರೂ ಮಾಡಿ, ಇದು ನೆಗೆಟಿವ್ ಡಿಸಿಪ್ಲಿನಿಂಗ್. ಪಾಸಿಟಿವ್ ಡಿಸಿಪ್ಲಿನಿಂಗ್ ಏನ್ ಹೇಳ್ತಪ್ಪ ಅಂತಂದ್ರೆ, ಮಕ್ಕಳು ಏನಾದ್ರೂ ಒಳ್ಳೆಯದನ್ನ ಮಾಡಿದಾಗ ಅದನ್ನ ಗಮನಿಸಿ ಅವರನ್ನ ಹೊಗಳಿ, ಅಥವಾ ಮಕ್ಕಳು ಏನಾದ್ರೂ ಒಳ್ಳೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಹೊಗಳಿ. ಆದ್ರೆ ನಾಟಕ ತರ ಇರಬಾರ್ದು, ನ್ಯಾಚುರಲ್ ಆಗಿ ಹೊಗಳಬೇಕು ಅಂತ ಪಾಸಿಟಿವ್ ಡಿಸಿಪ್ಲಿನ್ ಹೇಳುತ್ತೆ. ನಾವು ಸ್ನೇಹಿತರೆ ಏನ್ ಮಾಡ್ತೀವಿ, ತುಂಬಾ ಸರಿ ನೆಗೆಟಿವ್ ಡಿಸಿಪ್ಲಿನಿಂಗ್ ಮಾಡ್ತೀವಿ ಅಲ್ವಾ. ಮಕ್ಕಳು ಏನಾದ್ರೂ ತಪ್ಪು ಮಾಡಿದಾಗ ಅದನ್ನ ಗಮನಿಸಿ ಆ ಮಗುವನ್ನ ಬೈಯಕ್ ಹೋಗ್ತೀವಿ, ಆ ಮಗುಗ್ ಪನಿಷ್ಮೆಂಟ್ ಕೊಡಕ್ ಹೋಗ್ತೀವಿ ಅಲ್ವಾ. ಆ ಮಗು ಆ ಕ್ಷಣದಲ್ಲೇ ಅದಕ್ಕೆ ಸ್ಪಂದಿಸಿ ಕರೆಕ್ಟ್ ಮಾಡ್ಕೊಂಡ್ರು ಅದು ಮಗುಗೆ ಹಾಗೆ ಅಭ್ಯಾಸ ಆಗೋಗುತ್ತೆ. ಅಭ್ಯಾಸ ಆಗಿ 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 ಕೊನೆಗೆ ಅದು ನೀವು ಎಷ್ಟೇ ಬೈದ್ರು ಏನೇ ಮಾಡಿದ್ರು ಆ ಅದಕ್ಕೇನು ಗಮನ ಕೊಡಲ್ಲ, ಇನ್ಸೆನ್ಸಿಟಿವ್ ಆಗ್ಬಿಡುತ್ತೆ. ಬೈತಾ ಇರ್ತಾನೆ, ಬೈಕೊಂಡಿರ್ಲಿ ಬಿಡು ಪರವಾಗಿಲ್ಲ ಅಂತ. ಅದು ತುಂಬಾ ದಿನ ನಡೆಯೋದಿಲ್ಲ. ಆದರೆ ಪಾಸಿಟಿವ್ ಡಿಸಿಪ್ಲಿನ್ ಇದೆಯಲ್ಲ, ಮಕ್ಕಳು ಏನಾದ್ರೂ ಒಳ್ಳೆ ಕೆಲಸ ಮಾಡಿದಾಗ ಅದನ್ನ ಗಮನಿಸಿ ಹೊಗಳಿ ಹೊಗಳಿ ಇನ್ನೂ ಜಾಸ್ತಿ ಒಳ್ಳೆ ಕೆಲಸ ಮಾಡೋದಕ್ಕೆ ಆ ಎನ್ಕರೇಜ್ ಮಾಡಿ. ಆ, ಅವಾಗ ಖಂಡಿತ ಆ ಮಗು ಕೆಲವು ದಿನಗಳು ಸ್ಟಾರ್ಟಿಂಗ್ ಅಲ್ಲಿ ಏನು ಮಾಡದೇ ಇರ್ಬೋದು, ಬಟ್ ಆಮೇಲೆ ಅದಕ್ಕೆ ಹೊಂದ್ಕೊಂಡು ಆ ಒಳ್ಳೆ ಕೆಲಸ ಮಾಡೋದಕ್ಕೆ ಶುರು ಮಾಡುತ್ತೆ, ನೀವು ಹೇಳ್ದಂಗೆ ಕೇಳೋದಕ್ಕೆ ಶುರು ಮಾಡುತ್ತೆ. ಅದಕ್ಕೆ ಗಮನಿಸಿ ಸ್ನೇಹಿತರೆ, ಕೆಲವು ಮನೆಯಲ್ಲಿ ಕೆಲವು ಮಕ್ಕಳು ಆ ಅಪ್ಪ ಹೇಳಿದ್ದೆಲ್ಲ ಕೇಳ್ತಾ ಇರ್ತಾರೆ, ಅಪ್ಪನ ಕಂಡ್ರೆ ಬಹಳ ಇಷ್ಟ ಅಂತ ಅಪ್ಪ ಹೇಳ್ದಂಗೆಲ್ಲ ಕೇಳ್ತಾ ಇರ್ತಾರೆ. ಆ ಕೆಲವು ಮನೆಯಲ್ಲಿ ಅಮ್ಮ ಹೇಳ್ದಂಗೆಲ್ಲ ಕೇಳ್ತಾ ಇರ್ತಾರೆ ಮಕ್ಕಳು. ಇನ್ ಕೆಲವು ಮನೇಲಿ ಅಣ್ಣನೋ ಅಕ್ಕನೋ ಹೇಳ್ದಂಗೆ ಕೇಳ್ತಾ ಇರ್ತಾರೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಆ ಮಗುನ ಯಾವಾಗ್ಲೂ ಒಂದ್ಸರಿ ಅವ್ರು ಹೊಗಳಿರ್ತಾರೆ. ಹೊಗಳಿದ್ಮೇಲೆ ಅದನ್ನ ಆ ಲೆವೆಲ್ ಮೇಂಟೈನ್ ಮಾಡ್ಬೇಕಲ್ಲ ಹೊಗಳಿಸ್ಕೊಂಡ್ಮೇಲೆ ಅಲ್ವಾ. ಆದ್ರಿಂದ ಆ ಒಳ್ಳೆ ಕೆಲಸನೇ ಮಾಡಿ ಆ ಲೆವೆಲ್ ಮೇಂಟೈನ್ ಮಾಡ್ತಾ ಇರ್ತಾರೆ ಅಷ್ಟೇ. ಆದ್ರಿಂದ ಸ್ನೇಹಿತರೆ, ನಿಮ್ ಮನೆಯಲ್ಲಿ ಮಕ್ಕಳು ನಿಮ್ ಮಾತು ಕೇಳಿಲ್ಲ ಅಂದ್ರೆ ಅಥವಾ ನೀವು ಹೇಳಿದ್ದಕ್ಕೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಅಂದ್ರೆ ನೆಗೆಟಿವ್ ಡಿಸಿಪ್ಲಿನ್ ಅನ್ನ ಯೂಸ್ ಮಾಡೋದ್ ಬಿಟ್ಟು ಪಾಸಿಟಿವ್ ಡಿಸಿಪ್ಲಿನ್ ಯೂಸ್ ಮಾಡಕ್ಕೆ ಶುರು ಮಾಡಿ. ಖಂಡಿತ ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ಮಕ್ಕಳು ನಿಮ್ಮ ಮಾತು ಕೇಳೇ ಕೇಳ್ತಾರೆ ಅಲ್ವಾ ಸ್ನೇಹಿತರೆ. Thank you so much for listening. Thank you.